Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಯಾವುದಪ್ಪ ಅಂತಂದರೆ, ಇದೇ ನಮ್ಮ ಹೆಣ್ಮಕ್ಳಿಗೆ ಫಸ್ಟ್ ಮಾಡುವಂತಹ ಹೊಸ್ಗೆ ಅಂತ ಹೇಳಿ ಕರೆಯುವಂಥದ್ದು. ಅಂದರೆ ನಮಗೆಲ್ಲ ಅಮ್ಮ ಮನೆ ಕಡೆಲ್ಲ ಹೇಗೆ ಅಂತಂದರೆ, ಸೊಪ್ಪು ಹಾಕಿದ ನಂತರ ಆಮೇಲೆ 3 ದಿನದ ಹೊಸ್ಗೆ, ಆನಂತರ 5 ದಿನದ ಹೊಸ್ಗೆ, ಆನಂತರ 16 ದಿನಕ್ಕೆ ಒಂದು ಹೊಸ್ಗೆ ಅಂತ ಹೇಳಿ ಹಾಕ್ತಾರೆ. ಬಟ್ ನಮ್ಮ ಮನೇಲಿ ನಾನು ಇವಾಗ ನನ್ನ ಮಗಳಿಗೆ ಆ ಥರ ಎಲ್ಲನೂ ಕೂಡ ಮಾಡ್ತಾಯಿಲ್ಲ. ನನಗೆಲ್ಲ ನಮ್ಮ ತಾಯಿ ಆ ಥರನೇ ಮಾಡಿದ್ದು. ಬಟ್ ನಾನು ಅಷ್ಟೆಲ್ಲ ಬೇಡ, ಸಾಕು, ಒಂದು ಆಫ್ ಸ್ಯಾರಿ ಫಂಕ್ಷನ್ ಅಂತ ಏನು ಮಾಡ್ತೀವಿ ಅಷ್ಟು ಮಾಡಿದರೆ ಸಾಕು, ಅದು ಬಿಟ್ಟು 3 ದಿನಕ್ಕೆ 5 ದಿನಕ್ಕೆ ಅನ್ನೋ ಥರ ಎಲ್ಲ ಏನೂ ಬೇಡ ಅಂತ. ಬಟ್ ಇವತ್ತು ಚೈತುಗೆ 5 ದಿನ ಆಗಿತ್ತು. 5 ದಿನಕ್ಕೆ ನಾವು ಸೊಪ್ಪು ಹಾಕುವಂಥ ಶಾಸ್ತ್ರ ಅಂತ ಮಾಡ್ತೀವಿ. ಈ ಟೈಮಲ್ಲಿ ಮಡ್ಲು ತುಂಬುವಂಥದ್ದು, ಹಾಗೆ ನಮ್ಮ ಒಂದು ಅಕ್ಕಪಕ್ಕದವ್ರನ್ನ ಕರೆಸಿ ಒಂದು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡುವಂಥದ್ದು, ಜೊತೆಗೆ ನಾವು ಯಾರು ಸಂಬಂಧ ಅಂತ ಹೇಳ್ತೀವಿ ಅವರು ಹೆಣ್ಮಗುಗೆ ಹರಳೆಣ್ಣೆ ಹಚ್ಚಿ ಅಕ್ಷತೆ ಕಾಳು ಹಾಕುವಂಥದ್ದು. ಬ್ಲಾಗಲ್ಲಿ ಕಂಟಿನ್ಯೂಸ್ ಆಗಿ ನೋಡ್ತಾಯಿರಿ ಎಲ್ಲನೂ ಕೂಡ. ಆದಷ್ಟು ಎಷ್ಟು ಸಾಧ್ಯ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸುಮಾರು ಜನ ಕೇಳ್ತಾಯಿದ್ರಿ, ಅಕ್ಕ ಬಂದಿಲ್ವಾ, ನಿಮ್ಮ ಅಕ್ಕ ಬಂದಿಲ್ವಾ ಅಂತ. ನಾನಂದರೆ 5 ದಿನಕ್ಕೆ ಸೊಪ್ಪು ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅವತ್ತೇ ಅಕ್ಕ ಭಾವಂಗೆ ಬರೋಕ್ಕೆ ಹೇಳಿದ್ದೆ. ಮತ್ತು ನೀವು ಇವಾಗ ನೋಡೋಕ್ಕೆ ಬರೋದು, ಮತ್ತು ಅದು ಸೊಪ್ಪು ಹಾಕಿದಾಗಲೂ ಕೂಡ ಬರೋವಂಥದ್ದು, ಸುಮ್ಮನೆ ಎರಡೆರಡು ಸರಿ ಯಾಕೆ ಓಡಾಟ ನಿಮಗೆ, ಪರವಾಗಿಲ್ಲ ಒಂದೇ ದಿನ ಬನ್ನಿ ಅಕ್ಕ ಅಂತ ಹೇಳಿದ್ದೆ. ಅಂದರೆ ಎಷ್ಟೋ ಜನ ಏನಂತಂದರೆ ಊರ ಕಡೆ ಎಲ್ಲ ಅಥವಾ ಅನುಕೂಲ ಇದ್ದರೆ ಆ ಟೈಮಲ್ಲೇ ಮಾಡೋರು ಅಂತ ಅನುಕೂಲ ಇದ್ದರೆ ಆಗಿದ್ದ ದಿನ ಫಸ್ಟು ಪೀರಿಯಡ್ಸ್ ಏನಾಗುತ್ತೆ ಡೇ, ಆ ಡೇಲೇ ಎಷ್ಟೋ ಜನ ಸೊಪ್ಪು ಹಾಕ್ಬಿಡ್ತಾರೆ. ಬಟ್ ನಮಗೆ ಆ ಟೈಮ್ ಇಲ್ದಿರೋ ಕಾರಣ 5ನೇ ದಿನಕ್ಕೆ ಮಾಡ್ತಾಯಿದ್ದೀನಿ.
ಏನು
ಅಮ್ಮ ಅಲ್ಲ, ಅಮ್ಮ ಹುಡುಗಿ ಆಯ್ತಾರೆ, ಮಗಳು ಆಂಟಿ ಆಯ್ತಾರೆ ಅಂದಿದ್ದು.
ತಲೆ ಸ್ನಾನ ಮಾಡ್ಬೇಕಾ ಬೇಡವಾ?
ಮಾಡ್ಕೋಗ್ ತಲೆಗೆ ಸ್ನಾನ
ಅಪ್ಪ ಹೇಳಿದ್ದು ಉಲ್ಟಾ.
ಹಿಂಗೆ. ಅದು ಇವಾಗ ಹಾಕೋಬೇಕಮ್ಮ, ಏನು ಮಾಡೋಕ್ಕಾಗಲ್ಲ.
ನನ್ ಬಟ್ಟೆ ಕೊಡಿ.
ನೀನು ಹಾಕೊಂತೀಯ ಚಡ್ಡಿ ಅಂತ ನಾನು ಹಾಕೊಳಕ್ಕಾಗತ್ತಾ?
ನನ್ ಬಟ್ಟೆ ಮೇಲೆ ಕೂತಿದ್ದೀರಾ?
ಇವನೊಬ್ಬ ಈ ಹೇರ್ ಸ್ಟೈಲ್ ಮಾಡ್ಕೊ
ಐರನ್ ಮಾಡ್ತಿರೋದ್ ಕಣು.
ಇದು ಯಾವ ಥರ ಇರೋನು?
ಅಂಡ ಇರೋನು ಬಂದ ಇವನು ಮತ್ತೆ.
ಮೀಟಿಂಗೆ
ಈ ಹೇರ್ ಸ್ಟೈಲೆಲ್ಲ ಮಾಡ್ಕೋಬೇಡ ಮಗ.
ಮಮ್ಮಿ ಎಲ್ಲ ಮಾಡ್ಕೊ.
ಅಲ್ಲೋಡಲ್ಲಿ.
ಸುಮ್ಮನೆ ಇರು. ಅವ ಇನ್ಯಾವ ವಯಸ್ಸಲ್ಲಿ ಮಾಡ್ಕೊತಾನೆ. ನಾನು ಅಜ್ಜಿಗೆ ಬೈದ್ರೆ ಅದಕ್ಕೆ ಅಲ್ಲೊಬ್ರು
ಮಾಡ್ ಮಾಡ್ಬೇಕು ದೂಸ್ಕೋದು.
ಸ್ಕೂಲ್ ಇದ್ದಾಗ ಮಾಡ್ಕೊಂಡ್ರೆ ಸ್ಕೂಲ್ ಇದೆ ಸ್ಕೂಲ್ ಇದೆ ಅಂತಾರೆ.
ಬಿಡ್ತಾರೆ. ಅವ್ರ ಅಜ್ಜಿ ಅಂತಿದ್ರು, ಅಯ್ಯೋ ಇವಾಗ್ನವ್ರೇನೆ ಹೆಂಗೆಂಗ ಮಾಡ್ತಾನೆ ಈಗ, ನೀನ್ ಬಾರ ಮಗ ಮಾಡ್ಕೊಳ ಚೆನ್ನಾಗ್ ಕಾಣುತ್ತೆ.
ಸ್ಕೂಲ್ ಇದೆ ಮಾಡ್ಕೊಂಡ್ರೆ ಯಾಕೆ ಮಾಡ್ತೀಯಾ ಅಂತ ಕೇಳ್ತಾರೆ.
ಅಜ್ಜನ ಕೂದಲು ಬಿಟ್ಟಾರಂತದನ್ನ ಹೇಳ್ತಾ ಇರೋದು ನಮ್ಮಮ್ಮ.
ಹೌದಾ, ಬಿಟ್ಟಿದ್ದಾನ ಈ ಶೆಕೆಲ್ಲ ಅದು
ಬಿಟ್ಟವನೇ ಕಟ್ ಮಾಡ್ಸಿಲ್ಲ. ಅದಕ್ಕೆ ನಾವು ನಿನ್ನೆ ನಾವು 2-3 ಸಲ ಬೆಳಗ್ಗೆನೆ ಹೋಗೋ ಕಟ್ ಮಾಡ್ಸೋ, ನೋಡಕ್ಕಾಯ್ತೇ ಇಲ್ಲ, ಸಣ್ಣ ಬೇರೆ ಆಯ್ತಿದೀಯ, ಚೆನ್ನಾಗ್ ಕಾಣುತ್ತೆ, ಕಟ್ ಮಾಡ್ಸೋ ಕಟ್ ಮಾಡ್ಸೋ ಅಂತಿದ್ರ.
ಸಣ್ಣ ಆಗಿದೆನಾ?
ಸ್ವಲ್ಪ ಆಗನೆ.
ಪರವಾಗಿಲ್ಲ.
ಅದಕ್ಕೆ ಅವ್ರ ಅಣ್ಣ ಜುಟ್ಟಾಕು ಚೆನ್ನಾಗ್ ಕಾಣುತ್ತೆ ಅಂದನಂತೆ, ಅದಕ್ಕೆ ಬಿಡ್ತಾನ್ ಸುಮ್ನಿರ್ರಿ ಅಂದ್ರೆ ಹೋಗ ಉಪೇಂದ್ರ ತರ ಚೂಡಿದಾರ್ ಹಾಕೊಂಡು
ಹಾಂ, ಅಣ್ಣ ಮಾತಾಡೋದೇ ಚೆಂದ
ಅಂತಿದ್ರು.
ಅಷ್ಟೆ. ನಡೀರಿ, ಎಲ್ಲರಿಗೂ ಕಾಫಿ ಮಾಡೋಣ. ಮಗಳಿಗೂ ಒಂದು ಲೋಟ ಕಾಫಿ. ನಿಮಗೆ ಕಾಫಿನ ಟೀನ ಅಕ್ಕ?
ಯಾವ್ದಾದ್ರು ಆಗೋದು, ನಂದೇನ್ ನಾನೇನ್ ಕುಡಿಯಲ್ವಲ್ಲ.
ಮಾಡಿ.
ನಾನು ಸಂಜೆ ಮನೆಗೆ ಬೇಗ ಬಂದ್ರೆ ನಾನು ಕಾಫಿ ಟೀ ಮಾಡ್ಕೊಂಡ್ ಕುಡಿತೀನಿ, ಕುತ್ಕೊಂಡಾಗಲ್ಲ.
ಹಾಂ,
ಕೋತಿಗಿತಿ ಒಂದೇ ಕೈಯ ಕೆತ್ಕೊಂಡ್ಬಿಡುತ್ತೆ ಬೈ ಅಂತ.
ಕೋತಿ ಎಲ್ಲ ಬಂದಿಲ್ಲ.
ಎಂಥದ್ದು ಅಲ್ಲ, ಆ್ಯಂಡ್ ಟವಲ್ ತೆಗಿಯೋಕ್ಕೂ ತಲೆಯಿಂದ
ಅದಕ್ಕೆ ನಂದಾನೆ ದೊಡಮ್ಮ, ನೀವ್ ಬಂದ್ಮೇಲೆ ಯಾಕೋ ಕೋತಿಗಳೇ ಬಂದಿಲ್ಲ ದೊಡಮ್ಮ, ಇಷ್ಟೊತ್ತಿಗಾಗ್ಲೇ ಆಚೆ
ನೋಡಿ.
ನಾನ್ ಮನ್ಸಲ್ಲಿ ಅನ್ಕೊಂಡೆ,
ಬರವು.
ಹಾಂ, ನಿಜವಾಗ್ಲು.
ಒಂದ್ ಬಾಯಲ್ಲಿ ಹೇಳೋಣ. ನಾನು ಅವಾಗಿಂದ ಓಡಾಡ್ಕೊಂಡು.
ಅದಕ್ಕೆ ನಾನು ಓ ನಮ್ ನೋಡಿದ್ರೆ ಭಯ ಅನ್ಸುತ್ ಕಣೋ, ಅದಕ್ಕೆ ಅಂದಿಲ್ಲ ಬಿಡು.
ಇಲ್ಲಾಂದ್ರೆ ಬಂದು ಇಲ್ಲಿ ಕೂತಿರೋ ಇಷ್ಟೊತ್ತಿಗೆ ಅಲ್ಲೇ. ಇಲ್ಲಿ ಬೆಳಗ್ಗೆ ಬರ್ತವೆ, ಇಲ್ಲ ಸಾಯಂಕಾಲ ಬರ್ತವೆ, ಮಿಸ್ ಇಲ್ಲದೆ ಬಂದು ಕೂತ್ಕೊಂತವೆ. ನಾವು ಬಾಗಿಲು ತೆಗೀತು ಅಂದರೆ ನಮ್ಮ ಗೇಟ್ ಮುಂದೆನೇ ಕೂತಿರ್ತವೆ ಬಂದು. ನಮ್ಮ ಪಕ್ಕದ ಮನೆ ಆಂಟಿ ಮೊನ್ನೆ ಅಂತಿದ್ರು, ಸುಷ್ಮಾ ನೀನು ಬಾಗಿಲು ತೆಗಿತೀಯೋ ಏನೋ ಗೊತ್ತಿಲ್ಲ, ನೋಡಿ ಮನೆ ಮುಂದೆನೇ ಕೂತಿರ್ತವೆ ಮೂರು, ಇಲ್ಲೇ ಸಾಲ ಕೂತಿದ್ವು ಅಂತ. ಅದೇನೋ ಆಂಟಿ ಒಂದೇ ಸಮ ಹಿಂಸೆ ಕೊಟ್ಬಿಟ್ಟವೆ ಕೋತಿಗಳು ಅಂತ.
ಅವು ತೆಗಿಯಕ್ಕೆ ಇಲ್ಲ ನಾನು.
ಬರೀ ಇವಾಗ ಹೋಗೋಣ, ನಮ್ಮ ಕೆಲಸ ಮಾಡೋಣ. ಫಸ್ಟ್ ಇವ್ರಿಗೆಲ್ಲ ಕುಡಿಯೋಕೆ ಕೊಟ್ಟು ಆಮೇಲೆ ಮಾಡಿ ಎಲ್ಲ ರೆಡಿ ಮಾಡೋಣ, ತಟ್ಟೆಗೆಲ್ಲ ಇಟ್ಬಿಟ್ಟು ಜೋಡಿಸ್ಬಿಟ್ಟು.
ಅಕ್ಕ ಬಾವ ಇಬ್ಬರು ಕೂಡ ಬೆಳಗ್ಗೆನೇ ಬಂದಿದ್ದರು. ಮಧ್ಯಾಹ್ನ ನಾನು ಕಡಲೆಕಾಳೆಲ್ಲನೂ ಕೂಡ ಹಾಕಿ ಸಾಂಬಾರು ಮಾಡಿದ್ದೆ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ಇವಾಗ ನಾವು ಕೆಲಸ ಶುರು ಮಾಡಿಕೊಂಡ್ವಿ. ಏಕೆಂತಂದರೆ ಏನದು ಕೂರಿಸ್ತೀವಿ ಸೊಪ್ಪು ಹಾಕೋದು ಅಂತ ಹೇಳಿ ಅವತ್ತಿನ ದಿನ ಒಂದು ರಾತ್ರಿ ಆದರೂ ಆ ಒಂದು ಸೊಪ್ಪಿನ ಕೆಳಗಡೆನೇ ಒಂದು ಹೆಣ್ಮಗು ಇರಬೇಕು ಅಂತ ಹೇಳ್ತಾರೆ. ಹಂಗಾಗಿ ಮೊದಲೇ ಅಂದರೆ ಬೇಗ ಹಾಕಿದರೆ, ಸಂಜೆ ಎಲ್ಲ ಹಾಕಿದರೆ ಸುಮಾರು ಹೊತ್ತು ಅಲ್ಲೇ ಕೂತ್ಕೋಬೇಕು ಚೈತು, ಮತ್ತು ಅವಳಿಗೂ ತುಂಬ ಹಿಂಸೆ ಆಗ್ಬೋದು, ಇರಿಟೇಟ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಟೈಮಿಂಗ್ಸ್ ಅಂದರೆ ನಮ್ಮನೇಲಿ ಅಪ್ಪ ಏನಂದರೆ ಪ್ರತಿಯೊಂದು ಏನೇ ಒಂದು ಮಾಡಬೇಕು ಅಂದರು ಅಥವಾ ಮೊಮ್ಮಕ್ಕಳಾಗಲಿ ನನ್ನ ವಿಚಾರ ಆಗಲಿ ಯಾವುದೇ ಆದರೂ ಅಷ್ಟೇ ಫಸ್ಟು ಪುರೋಹಿತ್ರನ್ನ ಕೇಳ್ತಾ ಇರ್ತಾರೆ. ಹಾಗಾಗಿ ಅವ್ರನ್ನ ಕೇಳಿದರು ಎಷ್ಟು ಗಂಟೆಗೆ ಕೂರಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ. ಹಾಗಾಗಿ ಅವರು ಒಂದು 8:30 ಮೇಲೆ ಕೂರಿಸಿ ಅಂತ ಹೇಳಿದರು. ಹಾಗಾಗಿ 8:30ವರೆಗೂ ತುಂಬ ಟೈಮ್ ಇತ್ತಲ್ವ, ನಿಧಾನಕ್ಕೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇರೋದಂಥದ್ದು. ಇಲ್ಲಿ ಏನಂತಂದರೆ ಅಮ್ಮನೂ ಕೂಡ ಕಡಲೆ ಕೊಬ್ಬರಿ ಹಣ್ಣು ಎಲ್ಲ ತಂದಿದ್ದರು. ಜೊತೆಗೆ ಅಕ್ಕನೂ ಕೂಡ ಬರಬೇಕಾದ್ರೆ ಅವರು ಕೂಡ ಕಡಲೆ ಕೊಬ್ಬರಿ ಆಮೇಲೆ ಬೆಲ್ಲ ಪ್ರತಿಯೊಂದು ಎತ್ಕೊಂಬಂದಿದ್ರು. ಇವತ್ತು ನಾವು ಹಸಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟು ಎಲ್ಲನೂ ಮಾಡಿ ತಟ್ಟೆ ಇಡೋವಂಥದ್ದು. ಸುಮಾರು ಒಂದು 5 ತಟ್ಟೆ ಆದರೂ ಕೂಡ ಮುಂದೆ ಇಡ್ತೀವಿ ಅವು. ಅಂದರೆ ಆ ಒಂದು ಏನೋ ಹೇಳ್ತಾರೆ, ನಂಗೆ ಅಷ್ಟಾಗಿ ಡೀಟೇಲಾಗಿ ಹೇಳೋಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್, ನಂಗೆ ನಿಜವಾಗ್ಲೂ ಕೆಲವೊಂದು ನೀವೇ ಹಾಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಇಲ್ಲ ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಕ್ಕ ಬಂದು ಇಲ್ಲಿ ಹಸಕ್ಕಿ ತಂಬಿಟ್ಟಿಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಅವ್ರು ಬೆಳಗ್ಗೆನೇ ಬಂದಿದ್ರಲ್ಲ, ಹಂಗಾಗಿ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ವಿ. ನಾನೇನು ಅಂದ್ಕೊಂಡಿದ್ದೆ, ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಮಾಡೋಣ ಸಾಕು ಅಂತ. ಅಕ್ಕ ಇದ್ದವರು ಅಯ್ಯೋ ಎಲ್ಲ ತಟ್ಟೆ ದೊಡ್ಡ ದೊಡ್ಡದಾಗಿ ಇಟ್ಬಿಟ್ಟು ಅದು ಯಾಕೆ ಸಣ್ಣ ಸಣ್ಣದಾಗಿರೋದು ಬಿಡು, ಅದು ದೊಡ್ಡದಾಗೇ ಇರಲಿ ಅಂತ ಹೇಳಿದ್ರು. ಸರಿ ಅಂತೇಳಿ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಅಕ್ಕಿ ನೆನೆಸಿದ್ವಿ. ಅಮ್ಮನೂ ಅಂದರು ಸಾಯಂಕಾಲ ಬೇಗನೆ ಬರ್ತೀನಿ ನಾನು ಕೂಡ, ನೀವು ಅಷ್ಟರಲ್ಲೆಲ್ಲ ತಂಬಿಟ್ಟಿಗೆಲ್ಲನೂ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿರಿ, ನಾನು ಬರ್ತೀನಿ, ಬಂದಮೇಲೆ ಕಟ್ಕೊಂಡ್ರೆ ಆಯಿತು ಅಂತ ನಾನು ರೆಡಿ ಮಾಡ್ತಾಯಿದ್ದೆ. ಹೂವು ಎಲ್ಲನೂ ಕೂಡ ಅಕ್ಕ ಭಾವನೆ ತಂದಿದ್ದರು. ಹಾಗಾಗಿ ಅವ್ರದ್ದು ಅದಿದ್ದನ್ನು ಅಮ್ಮ ತಂದಿದ್ದು ಇಬ್ಬರದ್ದು ಸೇರಿಸಿನೇ ಇಲ್ಲಿ ಒಟ್ಟಿಗೆ ಇಡ್ತಾಯಿದ್ದೆ ನಾನು. ಅಂದರೆ ಅವರು ಕಡಲೆ ಕೊಬ್ಬರಿ ಬೆಲ್ಲ ಆಮೇಲೆ ಹಣ್ಣು ಹೂವು ಎಲ್ಲ ತಂದಿದ್ದರು, ಅಮ್ಮನೂ ತಂದಿದ್ದರು. ಅದು ಹಾಗಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟೆನೆ ಇಟ್ಟೆ. ಇಲ್ಲಿ ನಾನು ತರೋವಂಥದ್ದು ಮಾಡೋವಂಥದ್ದು ಏನೂ ಇರಲಿಲ್ಲ, ಎಲ್ಲ ಇವ್ರು ತಂದಿದ್ದೇ ಇತ್ತು ಅಷ್ಟೇ. ಅದನ್ನೇ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೊಂದು ಕಡೆ ಅಮ್ಮನೂ ಬಂದರು. ಬಂದಮೇಲೆ ಇಲ್ಲಿ ಅಕ್ಕ ಅಂದರು ನಾವು ತಂಬಿಟ್ಟು ಮಾಡ್ಕೊತೀವಿ ಅಂತ ಹೇಳಿ. ಸರಿ ಅಂತ ಅಕ್ಕ ಅಕ್ಕಿ ಎಲ್ಲನೂ ಕೂಡ ಪೌಡ್ರು ಮಾಡ್ಕೊಳ್ತಾಯಿದ್ರು. ಇಲ್ಲಿ ಅಮ್ಮ ಅದನ್ನು ಯಾವ ರೀತಿ ಜರಡಿ ಇಟ್ಕೊಂಡು ತಂಬಿಟ್ಟು ಕಟ್ಟಬೇಕು ಅಂತ ಹೇಳಿ ಹೇಳ್ತಾಯಿದ್ರು.
ನೋಡವ ನೋಡಿ, ಇದು ಒಂದ್ರೆ ಆಡ್ಬಿಟ್ರೆ ನೋಡಪ್ಪ, ಈ ಅಕ್ಕಿ.
ಎಲ್ಲ
ಅದು ಲಾಸ್ಟಿಗೆ ಇನ್ನೊಂದ್ಸಲ ಪೌಡ್ರ್ ಮಾಡ್ಕೋಬೋದು.
ಮಾಡ್ಕೋಬೋದು ನೋಡು. ಹಂಗೆ ಹಾಕಿದ್ರೆ ಇದೆಲ್ಲ ಸಿಗ್ತದೆ.
ತಿನ್ನಕ್ಕೆ ಹಿಂಸೆ.
ಹ್ಞೂ, ತಿನ್ನೋಕ್ಕೆ ಹೆಚ್ಚಕ್ಕೆ ಇಲ್ಲ.
ಫುಲ್ ಸಣ್ಣ ಆಯ್ತು ಅನ್ಕೊಂಡ್ವಿ ನಾವು, ಅದಕ್ಕೆ ಬೇಡ ಅಂತ.
ನೋಡು ಎಷ್ಟು ಬಂತು.
ಓ ಕಾಣ್ತಿಲ್ವಾ?
ಬಂದು ಇರಪ್ಪ, ನೀನು ಮಲಿಕೋ ನೀನು. ಚಿನ್ನಿ ತಾಯಿ, ಮಗ ಮಲಗಿಸು. ಯಾಕಂಗ ಕೂತಿದ್ದಳು?
ಹುಡ್ರು ಒರ್ಸು, ಹುಡ್ರು ಕೂರ್ಸು.
ಇಲ್ಲಿ ಅಕ್ಕ ನಾವು ಇಬ್ಬರು ಏನು ಮಾಡಿದ್ವಿ, ಅಕ್ಕಿನ ಏನು ಪೌಡ್ರು ಮಾಡ್ಕೊಂಡಿದ್ವಿ ಅಂದರೆ ನೆನೆಸಿಟ್ಟಿದ್ವಿ. ಸುಮಾರು ಒಂದು 1 ಅವರ್ ಆದರೂ ನೆನೆಸಿಟ್ಟು ಆಮೇಲೆ ಅದನ್ನು ನೀರೆಲ್ಲ ಸೋರ್ಲಾಕಿ ನಾವು ನಾಗರ ಪಂಚಮಿಲಿ ಯಾವ ರೀತಿಯಾಗಿ ಹಸಕ್ಕಿ ತಂಬಿಟ್ಟು ಮಾಡ್ತೀವಿ ಅದೇ ಥರನೇ ಈಗಲೂ ಕೂಡ ಹಸಕ್ಕಿ ತಂಬಿಟ್ಟು ಮಾಡುವಂಥದ್ದು. ಇಲ್ಲಿ ನಾವೇನು ಮಾಡಿದ್ವಿ, ಅಕ್ಕ ನಾವು ಜಸ್ಟ್ ಗ್ರೈಂಡ್ ಮಾಡಿಬಿಟ್ಟು ಹೆಂಗೂ ನೈಸ್ ಪೌಡ್ರ್ ಆಗಿದೆ ಮತ್ತು ಇನ್ನೇನು ಅದನ್ನು ಜರಡಿ ಹಿಡಿಯೋದು, ಹಾಗೆ ತಂಬಿಟ್ಟು ಕಟ್ಟಿದ್ರಾಯ್ತು ಅಂತ ಹೇಳಿ ಅಂದ್ಕೊಂಡು ನಾವು ಎಲ್ಲ ಮಿಕ್ಸ್ ಮಾಡಿಟ್ಟಿದ್ವಿ. ಅಮ್ಮ ಇದ್ದವರು ಬೇಡ ಬೇಡ, ಅದರಲ್ಲಿ ಸ್ವಲ್ಪ ತರಿ ತರಿ ಅಕ್ಕಿ ಇದ್ದೇ ಇರುತ್ತೆ, ಜರಡಿ ಆಡಿ ಅದ್ರಲ್ಲಿ ಬರೋಂಥ ಅಕ್ಕಿನ ನೆಕ್ಸ್ಟ್ ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊಂಡು ಮಾಡಿದ್ರಾಯ್ತು ಅಂತ ಹೇಳಿ ಇವಾಗ ಬಂದು ಇಲ್ಲಿ ಅಮ್ಮ ಎಲ್ಲನೂ ಕೂಡ ಜರಡಿ ಮಾಡ್ಕೊಳ್ತಾಯಿದ್ರು. ಅದನ್ನು ಅಕ್ಕಂಗೂ ಕೂಡ ಹೇಳ್ತಾಯಿದ್ರು, ಈ ಥರ ಜರಡಿ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಅಕ್ಕಿ ಎಲ್ಲನೂ ಕೂಡ ಸಪ್ರೇಟ್ ಬರುತ್ತೆ ಅಂತ.
ನೀರು ಕುಡೀರಿ ಅಂತ ಬಡ್ಕೋತಾ ಇದ್ರಿ, ಅವಾಗ ನಮ್ಗೆ ನೀರು ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ.
ಈಗ ತಿನ್ನೋದಕ್ಕೆ ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ಸುತ್ತೆ, ಕೊಡಲ್ಲ ನೀರು.
ಇವಾಗ ಕೊಟ್ರೆ ಈಗ ನೀರು ಚೆನ್ನಾಗಿ ಕುಡಿಬೇಕು, ಊಟ ತಿನ್ಬೇಕು ಅನ್ಸುತ್ತೆ, ಆದರೆ ಆಯ್ತಾ ಇಲ್ಲ, ಇದೆಲ್ಲ ತಿನ್ನಕ್ಕಾಗಲ್ಲ ನನ್ನ ಕೈಲಿ ಅಂತ. ಹಂಗೆ ಏನು
ಬೆಲ್ಲ ಹಾಕಪ್ಪ, ಮಿದಿಸು ಅದು ತಗೊಂಡು.
ಸಾಕ.
ಅದಕ್ಕೆ ಮಿದ್ದಿಸವ, ಮಿದ್ವಂಗೆ ನೋಡಿಲಿ, ಮಿದ್ದಿಸು.
ಅದು ಮಿದ್ದಂಗೆ
ಆದರೆ ಸಾಕು. ಮಿದ್ದಿಸು, ಮಿದ್ದಿದ್ರೆ ಗೊತ್ತಾಗತ್ತೆ.
ನಾನು ಒಟ್ಟಿಗೆ ಹಾಕಿ ರುಬ್ತಾ ಇದ್ದೆ.
ಹೋಗ್ಲಿ,
ತುರ್ದಿದೀವಲ್ಲ.
ಅಲ್ಲ, ಎಳ್ಳಿಗೆ ತುರ್ದಿದ್ರು ಒಟ್ಟಿಗೆ ಹಾಕ್ಬಿಟ್ಟು ತುರಿದ್ರೆ ಅಲ್ಲೇ ಉಂಡೆ ಆಗೋಯ್ತದೆ.
ಅದು ಮುಂದಿನ
ಅಕ್ಕಿದ್ ಮಾತ್ರ ಆಗಲ್ಲ, ಅಕ್ಕಿದು ಹರ್ಕೊಬಿಡುತ್ತೆ.
ಬೇಡ ತಾಯಿ. ಇಲ್ಲ, ಚೆನ್ನಾಗಿ ತುರ್ದಕ್ಕಂತಾಯಿ. ನಾನು ನೋಡ್ಕೋಬೇಕು ಹೆಂಗೆ ತುರ್ದದು ಅಂತ.
ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ.
ಇಲ್ಲ, ನಿಜ ಸೂಪರಾಗಿ ತುರಿದಿದ್ದೀನಿ, ಸತ್ಯವಾಗ್ಲೂ ಹೇಳ್ತೀನಿ.
ಬೆಲ್ಲದ ಮೇಲೆ ಹೋಗು.
ನಾವು ಒಲಿಯಕ್ಕೆ ಹೋದ್ರೆ ಹಿಂಗೆ ಬರೋದೇ ಇಲ್ಲ.
ಕೈಯಲ್ಲಿ ಒರ್ದಿಯಲ್ಲ, ಕೊಬ್ಬರಿ ತುರಿಯೋ ಮನೆಯಲ್ಲಿ ತುರಿಯೋದು.
ಹ್ಞೂ, ಚೆನ್ನಾಗೇ ಬಂದದ್ದು ನೋಡು, ಚೆನ್ನಾಗದೆ.
ಕೈಯಲ್ಲಿ ಒರೆದ್ರೆ ಬರಲ್ಲ.
ನಾನು ಹಂಗೆ ತುರ್ದು ಮಡಿಕೋಬೇಕು ಗೌರಿ ಹಬ್ಬಕ್ಕೆಲ್ಲ. ಚೆನ್ನಾಗಿ ಮಾಡತ್ತಾಯಿ. ಒಂಚೂರು ಬೆಲ್ಲ ಇಲ್ಲ ನೋಡು, ಕೈಲೇ ಇದು ಮಾಡ್ಬೋದು.
ನಮಗೆ 8:30ಗೆ ಟೈಮ್ ಇದ್ದಿದ್ದರಿಂದ, ಅಂದರೆ ಪುರೋಹಿತರು ಕೊಟ್ಟಿದ್ದ ಟೈಮ್ 8:30 ಇದ್ದಿದ್ದರಿಂದ ತುಂಬಾ ಟೈಮ್ ಇದೆ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನಿಧಾನವಾಗಿ ಒಂದೊಂದೇ ಕೆಲಸ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಅಮ್ಮ ಬಂದು ಹಸಕ್ಕಿ ತಂಬಿಟ್ಟು ಕಟ್ತಾಯಿದ್ರು, ಇಲ್ಲಿ ಇನ್ನೊಂದು ಕಡೆ ಅಕ್ಕ ಎಳ್ಳು ತಂಬಿಟ್ಟು ಕಟ್ತಾಯಿದ್ರು. ನಾನು ಇವ್ರಿಗೆಲ್ಲರಿಗೂ ಸೇರಿಸಿ ಟೀ ಮಾಡ್ತಾಯಿದ್ದೆ. ಟೀ ಮಾಡೋಣ ಅಂತೇಳಿ ಅವಾಗ ಅಂದ್ಕೊಂಡಿದ್ದು, ಬಂದಮೇಲೆ ಬರೀ ಅದು ಇದು ಮಾತಾಡಿಕೊಂಡೆ ಟೈಮ್ ಆಗೋಯ್ತು. ಹೆಣ್ಮಕ್ಳು ಸೇರಿದ್ರೆ ಗೊತ್ತಿದೆಲ್ಲ ನಿಮಗೆ, ಎಷ್ಟು ಮಾತಾಡ್ತೀವೋ ನಮಗೆ ಗೊತ್ತಿರೋದಿಲ್ಲ, ಕೆಲಸಗಳು ಮಾತ್ರ ಅಲ್ಲೇ ಇರುತ್ತೆ, ಮಾತು ಮಾತ್ರ ಜಾಸ್ತಿನೇ ಇರುತ್ತೆ ಅನ್ಬೋದು. ಹಂಗಾಗಿ ಸ್ವಲ್ಪ ಮಾತಾಡಿಕೊಂಡು ನಿಧಾನವಾಗಿ ಕೆಲಸ ಮಾಡ್ತಾಯಿದ್ವಿ ಇಲ್ಲಿ. ಈ ಟೈಮಲ್ಲಿ ಏನಪ್ಪ ಅಂದರೆ 3 ರೀತಿಯಾಗಿ ಹಸಕ್ಕಿ ತಂಬಿಟ್ಟು ಮಾಡುವಂಥದ್ದು, 2 ರೀತಿಯಾಗಿ ಎಳ್ಳು ತಂಬಿಟ್ಟು, ಅಂದರೆ ಟೋಟಲ್ ಒಂದು 5 ತಂಬಿಟ್ಟು ಆಗಬೇಕು. ಅದೇ ನಮ್ಮಲ್ಲಿ ದೊಡ್ಡ ಹೊಸ್ಗೆ ಅಂತ ಹೇಳಿ ಇನ್ನೊಂದು ಮಾಡ್ತೀವಲ್ಲ, ಆ ಟೈಮಲ್ಲಿ ಹಸಕ್ಕಿ ತಂಬಿಟ್ಟು ಮಾಡೋದಿಲ್ಲ, ಆ ಟೈಮಲ್ಲಿ ಹುರಿದಕ್ಕಿ ತಂಬಿಟ್ಟು ಮಾಡುವಂಥದ್ದು. ಇದೆಲ್ಲ ನನಗೆ ನಿಜವಾಗ್ಲೂ ಯಾಕೆ ಮಾಡ್ತಾರೆ ಏನು ಅಂತ ನನಗೆ ಏನೂ ಗೊತ್ತಿಲ್ಲ. ಬಟ್ ಇದೆಲ್ಲ ನಮ್ಮ ಅಮ್ಮವ್ರ ಅಮ್ಮ ಮಾಡ್ತಾ ಇದ್ದಿದ್ದಂಥದ್ದು. ಈಗ ನಮ್ಮಮ್ಮ ನನ್ನ ಮಗಳಿಗೆ ಮಾಡ್ತಾ ಇರುವಂಥದ್ದು ಅಷ್ಟೇ ನನಗೆ ಗೊತ್ತಿರೋದು.
ದೊಡ್ಡದಾಗೆ ಆಯಿತು ಉಂಡೆಗಳು, ಸಣ್ಣ ಸಣ್ಣ ಅಂದ್ಕೊಂಡು.
ಪರವಾಗಿಲ್ಲ, ಅಕ್ಕಿಗಿಂತ ದಪ್ಪ ಇರಲಿ.
ಅದು ಜಾಸ್ತಿ ಆಯ್ತಲ್ಲ.
ಇಲ್ಲ, ಕರೆಕ್ಟಾಗದೆ ಯಾಕವ, ಇರಲಿ.
ಎಲ್ಲ ಅಷ್ಟು ದೊಡ್ಡ ದೊಡ್ಡದಾಗಿರ್ಬೇಕಾದ್ರೆ ಅದು ಯಾಕೆ ಬೇಡ, ಅದು ಇರಲಿ.
ಅವರೇನೋ ಒಬ್ಬ ಮಗಳು ಚಿಕ್ಕದಾಗವ್ರೆ, ನಾವು ತಾನೇ ಬಾಡಿ ಚಿಕ್ಕದಾಗಿ ಮಾಡಬೇಕು.
ಹಿಂಗೆ ನಮ್ಮಮ್ಮ.
ಈಗ ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದಿಷ್ಟು ನಾವು ಇವತ್ತಿನ ದಿನ ಇಡುವಂತಹ ತಟ್ಟೆಗಳು. ಅದೆಲ್ಲನೂ ಕೂಡ ರೆಡಿ ಮಾಡಿದ್ದಾಯಿತು. ಈಗ ಇಲ್ಲಿ ಬಂದು ಸೊಪ್ಪು ಹಾಕೋದು ಅಂತ ಅಂದರೆ ಅದನ್ನು ಒಂಥರ ಗೂಡು ಥರ ಕಟ್ಟಬೇಕು. ನಮ್ಮ ಹುಡುಗನಿಗೆ ಹೇಳಿದ್ವಿ, ಅಂದರೆ ಇದನ್ನು ಸೋದ್ರು ಮಾವ ಅವರು ಮಾಡ್ತಾರೆ, ಬಟ್ ನನಗೆ ಇಲ್ಲದೆ ಇರೋ ಕಾರಣಕ್ಕೆ ನಮ್ಮ ಕೆಲಸದಲ್ಲಿ ನನ್ನ ತಮ್ಮನಾಗಿ ಇರುವಂತಹ ಹುಡುಗ ಸುಮಾರು 14 ವರ್ಷದಿಂದ ನಮ್ಮ ಹುಡುಗ ನಮ್ಮ ಕೆಲಸದಲ್ಲಿದ್ದಾರೆ, ವೆಂಕಟೇಶ್ ಅಂತ ಹೇಳಿ. ಇವತ್ತಿಗೂ ನಮ್ಮ ಮನೇಲಿ ನಂಗೆ ಏನೇ ಕೆಲ್ಸಕ್ಕೆ ಸಹಾಯ ಬೇಕು ಅಂದರೂ ನಾನು ಸುಮಾರು ಸರಿ ಹೇಳಿದ್ದೀನಿ, ನನ್ನ ತಮ್ಮನ ಜಾಗದಲ್ಲಿ ನಿಂತು ನಮ್ಮ ಹುಡುಗ ಇರೋದ್ರಿಂದ ನಾವು ಯಾವತ್ತೂ ಅವನ್ನ ಬೇರೆ ಹುಡುಗ ಅಥವಾ ಬೇರೆಯವನು ಅನ್ನೋ ಥರ ನಾವು ನೋಡೇ ಇಲ್ಲ. ಸ್ವಂತ ನನ್ನ ತಮ್ಮನಾಗೆ ನಾವು ನೋಡಿರೋದು, ನಮ್ಮ ಮನೆಯವರು ಅಷ್ಟೇ. ಹಂಗಾಗಿ ಎಷ್ಟೋ ಜನ ಬರೀ ಹೆಣ್ಮಕ್ಳೇ ಇರೋ ಮನೆ ಇರುತ್ತಲ್ವ, ಅಂಥವರೆಲ್ಲ ಏನು ಮಾಡೋದಕ್ಕೆ ಸಾಧ್ಯ, ಏನು ಮಾಡೋದಕ್ಕೆ ಸಹಜ ಅಥವಾ ಏನು ಮಾಡೋದಕ್ಕೆ ಸಾಧ್ಯ. ನಾವು ಈ ಥರ ಹತ್ತಿರದಲ್ಲಿ ಇರುವಂಥವ್ರೆ ಅಥವಾ ಈ ರೀತಿ ನಮ್ಮ ಜೊತೆಯೇ ಇರುವಂಥವ್ರನ್ನ ನಾವು ಕರೆಸಿ ಮಾಡುವಂಥದ್ದಿರುತ್ತೆ. ಅದೇ ರೀತಿಯೇ ನನ್ನ ಮಗಳಿಗೆ ನಾವು ಮಾಡುವಂಥದ್ದಾಯಿತು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಸಿಚುವೇಶನ್ ಸಂಬಂಧಗಳೇ ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ರಕ್ತ ಸಂಬಂಧ ಇಲ್ಲದೆ ಹೋದರೂ ಪರವಾಗಿಲ್ಲ, ಹೊರಗಡೆಯಿಂದ ಒಂದು ಆ ಪ್ರೀತಿ ಬಾಂಧವ್ಯ ಇರುವಂತಹ ಸಂಬಂಧಗಳು ಕೂಡ ಮಾಡಿದ್ರೂ ಕೂಡ ನಡೆಯುತ್ತೆ. ಹಾಗಾಗಿ ನಾವು ನಮ್ಮ ಹುಡುಗನ ಕೈಲೇ ಕೂಡ ಈ ಒಂದು ಶಾಸ್ತ್ರನ, ಅಂದರೆ ಹುಡುಗಿನ ಕರ್ಕೊಂಬಂದು ಇಲ್ಲಿ ಕೂರಿಸುವಂಥದ್ದು, ಸೋದ್ರ ಮಾವ ಮುಂದೆ ಕೂತ್ಕೊಳ್ಳುವಂಥದ್ದು ಅವೆಲ್ಲ ಇರುತ್ತೆ. ಅದೆಲ್ಲ ನೆಕ್ಸ್ಟ್ ಬರುತ್ತೆ, ನೋಡ್ಬೋದು ನೀವು ಇವೆಲ್ಲ ಮಾಡುವಂಥದ್ದು. ಬಟ್ ನಮ್ಮ ಹುಡುಗಂಗೆ ನಾವು ಹೇಳಿದ್ವಿ, ದೊಡ್ಡದಾಗಿ ಸ್ವಲ್ಪ ದೊಡ್ಡ ದೊಡ್ಡ ರಂಬೆ ಥರ, ಅಂದರೆ ನಿಲ್ಲಿಸಿ ಒಂಥರ ಹೇಗೆ ಅಂದರೆ ಶೆಡ್ ಥರ ಕಟ್ಟೋ ಥರ ತೊಗೊಂಬ ಅಂತ ಹೇಳಿದರೆ ಅವನಿಲ್ಲ ಇಷ್ಟಿಷ್ಟೇ ತೊಗೊಂಬಂದಿದ್ದಾನೆ. ಅದನ್ನು ನಾವು ಯಾವ ರೀತಿ ನಿಲ್ಲಿಸೋದು, ಯಾವ ಕಡೆ ನಿಲ್ಲಿಸೋದು, ಟೋಟಲಿ ಕನ್ಫ್ಯೂಷನ್ ನಮಗೆ. ಅವನಿಗೆ ನಾವು ಹೇಳಿದ್ದೇ ಒಂದಿತ್ತು, ಅವ್ನು ತಂದಿದ್ದೇ ಒಂದಿತ್ತು. ಇಲ್ಲಿ ಸುಮಾರು 5 ರೀತಿಯಾದ ವೆರೈಟಿಯಾಗಿ ಸೊಪ್ಪುಗಳಿದ್ದಾವೆ. ಅಂದರೆ ಆಲದ ಮರದ್ದು, ಅಂಕೋಲೆ ಮರ, ಹತ್ತಿ ಮರ, ಆಮೇಲೆ ಇನ್ನೊಂದೇನೋ ಹೇಳ್ತಾರೆ ಹೊಂಗೆ ಮರ, ಆಮೇಲೆ ಇನ್ನೊಂದು ಯಾವುದೋ ಫ್ರೆಂಡ್ಸ್ ನನಗೆ ಹೆಸರೇ ಬರ್ತಾಯಿಲ್ಲ. ಒಟ್ಟಿನಲ್ಲಿ 5 ರೀತಿಯಾದಂತಹ ಮರಗಳದು ಎಲೆಗಳ್ನ ತೊಗೊಂಬಂದು ಈ ಥರ ಗೂಡು ಥರ ಕಟ್ಟಿ ಅದರೊಳಗಡೆ ಹೆಣ್ಮಗುನ ಕೂರಿಸುವಂಥದ್ದು.
ನೀವೇನಾದರೂ ಹೇಳಿ ಅಣ್ಣ.
ನನ್ಗೊಂದು ಮಣ ಹಾಕಿ ಪ್ಲೀಸ್ ಅಕ್ಕ ಮನ ಪ್ಲೀಸ್.
ಬಾಯ್ಲಿ ಬಾಯ್ ಚಿಂಟು, ಏಯ್ ಬಾಯ್ಲಿ ಬಾಯ್.
ಅಲ್ಲಿ ಅಕ್ಕ ಕೂರ್ಲಿ, ನಾನು ಹಿಂದೆ ಕೂರ್ತೀನಿ ಪ್ಲೀಸ್.
ಹಾ?
ವೇಲು ಏನಾರು ಕೊಡು.
ಬಾಯ್ ಬಾಯ್.
ಏನು?
ಏನದು ಹೇಳಿ ಇಲ್ಲೇ.
ಮನೇಲಿ ಮೂರು ಜನ
ಡೌನಿ ಹಾಕಳ.
ಅಂದ್ರೆ?
ನಿಂಗು ಹುಡುಗಿ ತರ ದಾವಣಿ ಹಾಕ್ತಾರೆ ಹೋಗಿ, ಹೆಂಗಸ್ರು ತರ ಸೀರೆ ಉಡ್ಸ್ತಾರೆ ಈಗ.
ಹೋಗಲ್ಲ, ಹಾಕಳ. ಹೋಗ.
ಬೇಕಾದ್ರೆ ಕಚ್ಚೆ ಹಾಕೊಂತೀನಿ ಹೊರತು ನಾನು.
ಬೈ.
ಓ.
8ನೇ ಕ್ಲಾಸ್ ಕಚ್ಚೆ ಹಾಕಳುವಂತೆ
ಹುಡುಗರು ಬರ್ತಾವ್ರೆ ಮೂರು ಜನ.
ಮೂರ್ ಜನನಾ?
ಈಗ ವೇಲ್ ಹಾಕ್ತು.
ಒಬ್ಬರ ಕರೆಸ್ತಾ ಇದೀನಿ ಇವಾಗ. ಇವ್ರು ಇಬ್ರು ಆಯ್ತಾರೆ, ಐದು ಜನ ಆಯ್ತಾರೆ.
ಮೂರು ಎಲ್ಲ ಹುಡುಗರೇನಾ?
ಅವಳೆಲ್ಲಿ ಕಮ್ಮಿ.
ಹ್ಞೂ, ಆ ಮೂರು ಜನ ಹುಡುಗರು ಇದ್ದೀನಿ ಅಲ್ಲ, ಕೃಷ್ಣನ್ ಮಗಳು ಒಬ್ಳೆ ಹುಡುಗಿ.
ಈ ತರ ಮಕ ಊದಿಸ್ಕೊಂಡ್ ಕೂರೋದಲ್ಲ ಚಿಂಟು, ಅರ್ಥ ಆಗ್ತೈತಾ ಹೇಳ್ತಾ ಇರೋದು ಮಗ?
ಇನ್ನು ಅರ್ಥ ಆಯ್ತು.
ಏನ್ ಅರ್ಥ ಆಯ್ತು? ಈಗ ಮುಖ ಊದಿಸ್ಕೊಂಡ್ ಕೂತಿದ್ಯಾ? ನನ್ನ ಮಗನ್ಗೂ ಇವಾಗ ಏನ್ ಹಾಕ್ಬಿಟ್ಟು ಕೂರ್ಸನ್ ನಾವು? ಕೂತ್ಕೊಳ್ಳ, ಒಂದು ಫೋಟೋ ತಗೊಂತೀನಿ ಆಯ್ತು ನಿನ್ ಸಮಾಧಾನಕ್ಕೆ.
ಅಕ್ಕನು ಅವಳ ಜೊತೆ
ಲೇ, ಅಕ್ಕನ್ ಕೂರ್ಸದ್ ಮೇಲೆ ಒಂದ್ಸತಿ ಹೋಗುವಂತ ಈಗ ಹೋಗುವಾಗ ಖಾಲಿ ಇರತಕ್ಕ ಕೆಲ್ಸ ಇಲ್ವಲ್ಲ ಅಂತೇಳಿ ಕೂರ್ಸಿ.
ಫಸ್ಟ್ ಗಂಡ್ ಮಕ್ಳೇ ಕೂತ್ಕೋಬೇಕು ಗೊತ್ತಾ ಅಲ್ಲಿ?
ಹೆಂಗ್ ಹೆಂಗ್ ಬೇಕು, ಯಾವ್ಯಾವ ಸ್ಟೈಲ್ ಬೇಕು ಅದು ಹಂಗೆಲ್ಲ ಮಾಡು. ಮೇಲಿಟ್ಕೋ ಗಿಡನ ನೇತಾಡಂಗೆ.
ಉದ್ರೋಗ್ಬಿಡತ್ತೆ ಆಮೇಲೆ.
ಹಿಂಗೆ ಹಿಂಗೆ ಎರಡು ಇಟ್ಕೊಂಡು ನೇತಾಡ್ತಿದ್ದೀನಿ ಅನ್ನಂಗೆ ಇಟ್ಕೊಳ್ಳಿ ತೆಗೀಲಿ ಎಲ್ಲಾನು. ಎರಡ ಕೊಂಬೆಗಳನ್ನ ಇಟ್ಕೊ ಸುಮ್ನೆ. ಕೋತಿ ಕೋತಿ ತರ ಆ ತರ ಎಲ್ಲ.
ಸ್ಮೈಲ್ ಚೆನ್ನಾಗಿ ಕೊಡ್ತೈತ್ ನನ್ ಮಗ. ಓ ಸೂಪರ್ ಮಗನೆ. ಆಯ್ತು ಮಗನೆ, ಸಮಾಧಾನ ನಮ್ಮ ಮಗನೆ. ಈಗ
ಒಂದೆರಡು ಸಲ ಪಟ ಪಟ ಪಟ.
ನಿಮ್ಮ ಫೋನು ಬರೀ ಮಾ, ಫೋನ್ ಹತ್ರ ಇಟ್ಕೊಬಿಡಮ್ಮ ನೀನು. ಆಯ್ತು ಮಗನೆ, ಸೂಪರ್ ಮಗನೆ.
ಯಾವ ತರ ಬೇಕು ತಿಳಿಸ್ಕೊ ಫೋಟೋನ.
ಈಗ ನೆಕ್ಸ್ಟು ಪಕ್ಕ ಸ್ಟೂಲ್ ಹಾಕೊಂಡು ಕೂತ್ಕೊ ಆಮೇಲೆ, ಆಯ್ತಾ?
ತಿಳಿಸ್ಕೊ ಯಾವ ತರ ಬೇಕು.
ಇನ್ನೂ ಸಮಾಧಾನ ಇಲ್ಲ.
ಇನ್ನ ಟೈಮ್ ಇದೆ.
ಏನ್ ಮಾಡ್ಬೇಕೀಗ? ಸ್ಟೂಲ್ ಹಾಕೊಂಡು ಕೂರು,
ಕತೆ ಮಗ.
ಇಲ್ಲ ಕೆಳಗೆ ಕೂತ್ಕೋ, ಏನಾಗಲ್ಲ. ಹುಡುಗರ್ಗೆ ಯಾರಿಗೂ ಮಣೆ ಹಾಕಲ್ಲ, ಹುಡುಗಿರ್ಗೆ ಮಾತ್ರ ಮಣೆ ಹಾಕೋದು.
ಮತ್ತ ಅಪ್ಪನ ಸತ್ಯನಾರಾಯಣ ಪೂಜೆಗೆಲ್ಲ ಮಣೆ ಹಾಕೊಂಡು ಕೂರ್ಸಿದ್ರು ಅವಾಗ.
ಅದು ಸತ್ಯನಾರಾಯಣ ಪೂಜೆ, ದೇವ್ರ ಪೂಜೆ. ಇದು ದೇವ್ರ ಪೂಜೆ ಅಲ್ಲ, ಇದು ಅಕ್ಕನಿಗೆ ಮಾಡ್ತಾ ಇರೋದು.
ಹುಡುಗಿ ಪೂಜೆ.
ಮಕ ನೋಡಿ ನೀವು ಮಣೆ ಹಾಕಬೇಡಿ.
ಹ್ಞೂ, ನಂಗೆ ಸಾಕಾಗಿದೆ ನನ್ನ ಮಗನ ಹತ್ರ ತಡ್ಕೊಳಕ್ ಆಯ್ತಾ ಇಲ್ಲ ಟಾರ್ಚರ್ ಅಕ್ಕ. ನಿಜವಾಗ್ಲೂ ಅವಳು ಆದಾಗಿಂದನೂ ಈ
ಅದನ್ನೇ ನಿನಗೆ ಹೇಳ್ತಿಲ್ವಾ, ಅಲ್ಲಿರೋದನ್ನೆಲ್ಲ ಒಂದ್ಸಲ ತಿನ್ಸು,
ತಿನ್ಸ್ತಾ ಇದೀನಿ ದಿನಾಗ್ಲೂ.
ಸ್ನಾನ ಮಾಡಿಸು, ಹಂಗೆ ಒಚ್ಚಿ ಹಂಗೆ ಬಿಸಿ ಬಿಸಿದ್ ಕೊಡು. ಅವನು ಇದೇನಮ್ಮ ರುಚಿ ಇಲ್ಲ, ಹಂಗೈತೆ ಹಿಂಗೈತೆ ಅಂದಾಗ ಇದನ್ನ ಅಕ್ಕ ತಿಂತಾಳೆ, ನೀನು ತಿನ್ನು ಅನ್ನು. ಆಗ ಸುಮ್ಮನೆ ಆಯ್ತು.
ಅಯ್ಯೋ, ನಾನು ಕುಳ್ಳಿ ಏನು ಮಾಡೋಕ್ಕಾಗಲ್ಲ, ಅದನ್ನ ಒತ್ತಿ ಒತ್ತಿ ಹೇಳ್ತಾರೆ ನಮ್ಮ ಮನೇಲಿ, ನೀನು ಕುಳ್ಳಿ
ಬೆಳಿತಾಳೆ ಬೆಳಿತಾಳೆ. ನೀನು ಸ್ವಲ್ಪ
ಇಲ್ಲ, ಬೆಳೀತಾಳೆ,
ಕುಳ್ಳಿ ಕುಳ್ಳಿ ಅಂತ.
ಸೈಕಲ್ ತುಣ್ಸು ಅವಳನ್ನ.
ಏನಾಗಲ್ಲ
ನೀ ಫುಟ್ಬಾಲ್ ಇದು ಬ್ಯಾಸ್ಕೆಟ್ ಬಾಲ್ ಇವೆಲ್ಲ ಆಡ್ಸಿದ್ರೆ ಆಗೋದು ನೀನು ಅವಳನ್ನ.
ಬೇಡ, ಬೆಳೀತಾಳೆ ಇನ್ನೂ ಬೆಳೆಯೋಳು 18 ವರ್ಷ ಗಂಟ. ಈ
ಇನ್ನೊಂದು 2 ಇಂಚ್ ಬೆಳೀತಾಳೆ.
ಅಂತ ಇದೆ ಬೆಳೀತಾಳೆ.
ಇವಳಾದಾಗ ಇಕ್ಕಿದ್ಲು ಹಿಂಗೆ ನೋಡಿ, ಎಷ್ಟೋ ದಬಳಕ್ಕೋಗ್ಬಿಟ್ಲು.
ಅಷ್ಟು ಉದ್ದ ಇವಳು, ಉದ್ದ
ನಮ್ಮಮ್ಮ ಹೇಳೋದು ನೋಡಿದ್ರೆ
ಬೆಳೆದೇ ಇಲ್ಲ ಬೆಳೆದೇ ಇಲ್ಲ ಅಂತಿದ್ಲು.
ಮೊಟ್ಟೆ ಹೆಂಡ್ತಿ ನೋಡ್ದಂಗೆ ಆಗುತ್ತಲ್ಲ ಉದ್ದ.
ನಿಂದು ಯಾವ ರಾಶಿ?
ನೋಡೋ ಫಸ್ಟ್ ಬಂದ್ರೆ ಬೇಗ ಟೈಮ್ ಆಯ್ತು,
ತಡಿಯವ.
ಅವರು ಬರ್ತೀನಿ ಅಂದ್ರು.
8:30.
ಅಪ್ಪಂದು ರಾಶಿ, ನಮ್ಮ ಅಪ್ಪಂದು.
ಕೂರ್ಸಿರಿ, ಕೂರ್ಸ್ಬಿಟ್ಟು
ಅವರು ಬರಲಿ ಎಷ್ಟು ಅಲ್ಲಿ ಸುಮ್ಮನೆ ಯಾಕೆ ಮನೆ ಮೇಲೆ ಸುಮ್ಮನೆ ಕೂರಿಸೋದು.
ನಂದು ವೃಶ್ಚಿಕ ರಾಶಿ. I'm a scorpion.
ಬಂದು ಎಟ್ಕೆ ಸುಬ್ಬ ಕರ್ಕೊಂಡೋಗಿ ಇಲ್ಲಿಂದ ಕೂರಿಸ್ತಾನೆ.
I just bite you and I'm a Capricorn.
ಏನವ ಇಲ್ಲ ಕಟ್ತೀನಿ, ಹೌದು ಎಲ್ಲ ಕಳೀತೀನಿ.
Capricorn. I'm a Scorpion. Scorpion.
Subba ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಬಿರ್ಬಿನ ಊಟ ಕೊಟ್ಬಿಟ್ಟು
Yeah.
ಕಬೋರ್ಡ್ ಕ್ಲೋಸ್ ಮಾಡ್ರ ಮಕ್ಳ.
ಎಬ್ಬರ್ಸೋಣ. ಸುಮ್ಮನೆ ಯಾಕಲ್ಲಿ ಕೂರಿಸ್ತೀನಿ.
TV off ಮಾಡ್ರಪ್ಪ, ಇಲ್ಲ ಸೌಂಡ್ ಕಡಿಮೆ ಕೊಡ್ರಪ್ಪ.
ಬಕ್ಕೋ ಚಕ್ರ ಬಕ್ಲಿ ಹಾಕೊಂಡು ಕೂತ್ಕೋ. ಎಲೆ ತಗೋ ಬರವಾಗ ಹಿಂದೆ ಕೂತ್ಕೋ, ನೀಟಾಗಿ ಚಕ್ರ ಬಕ್ಲಿ ಹಾಕೊಂಡು ಕೂತ್ಕೋ, ಹಿಂದಕ್ಕೆ ಪೂರ್ತಿ ಹಿಂದಕ್ಕೆ.
ಹಿಂದಕ್ಕೆ. ಹಾ, ಸಾಕಷ್ಟೆ.
ಹಂಗೆ. ಹ್ಞೂ, ಇದು ಎಲೆ ತಗೋ ಬರವ, ಎಲೆ ಹಾಕವ.
ತಲೆ ಮೇಲೆ
ಸರಿ, ಕೈ ತೊಳ್ಕೊಂಡು
ಮಾಡಕ್ ಕೆಲ್ಸ ಎಲ್ಲ.
ಈಗ ಸೋದರ ಮಾವ ಕರ್ಕೊಂಬಂದು ಕೂರಿಸಿದ ನಂತರ ಒಂದಷ್ಟು ಜನ ಮಕ್ಕಳನ್ನ ಮುಂದ್ಗಡೆ ಕೂರಿಸಿ ಕಿಚಡಿ ಅನ್ನ ಅಂತ ಹೇಳಿ ನಮ್ಮಲ್ಲಿ ಮಾಡ್ತಾರೆ. ಇದು ಕೆಲವೊಬ್ಬೊಬ್ಬರು ಮನೇಲಿ ಒಂದೊಂದು ರೀತಿಯಾಗಿ ಸಂಪ್ರದಾಯ ಇರುತ್ತೆ ಫ್ರೆಂಡ್ಸ್. ನಾನು ನಮ್ಮ ಮನೇಲಿ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀವೆಲ್ಲ ನಮ್ಮ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಒಂದು ಬ್ಲೆಸ್ಸಿಂಗ್ ಆಗ್ಬೋದು ಅಥವಾ ನಿಮ್ಮ ಒಂದು ಆರೈಕೆ ಆಗ್ಬೋದು ನಮ್ಮ ಮನೆ ಮೇಲೆ ಅಥವಾ ನಮ್ಮ ಮಕ್ಕಳ ಮೇಲೆ ಇರಲಿ ಅಂತ ನಾನು ಭಾವಿಸ್ತಾ ಶೇರ್ ಮಾಡ್ಕೊಳ್ತಾ ಇರೋದು. ಯಾಕೆಂದರೆ ಎಷ್ಟೋ ಜನ ಕೆಟ್ಟದ್ದು ಬಯಸೋರು ಇರ್ತಾರೆ, ಬಟ್ ನನಗೆ ಕೆಟ್ಟದ್ದು ಬಯಸೋರ್ಗಿಂತ ಒಳ್ಳೆಯದನ್ನು ಬಯಸೋರು ತುಂಬ ಜನ ಇದ್ದೀರಾ. ಹಾಗಾಗಿ ನಿಮ್ಮ ಹತ್ರ ನಾನು ನನ್ನ ಮಕ್ಕಳಿಗೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಇದು ನಮ್ಮ ಕಡೆ ಮಾಡುವಂತಹ ಸಂಪ್ರದಾಯ. ನನಗೆ ನಿಜವಾಗ್ಲೂ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಿರ್ತೀರ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡಬೇಕು ಅಥವಾ ಕೊಡೋದು ಈ ಥರ ಇರುತ್ತೆ ಹೀಗೆ ಸುಷ್ಮಾ ಅಂತಿರ್ತೀರ. ಬಟ್ ನಮಗೆಲ್ಲ ಏನಂತಂದರೆ ನನಗೆ ನಿಜವಾಗ್ಲೂ ಏನು ಎತ್ತ ಏನೂ ಗೊತ್ತಿಲ್ಲ. ನನಗೆಲ್ಲ ನಮ್ಮ ಅಜ್ಜಿ ಮಾಡಿದಂಥದ್ದು, ಈಗ ನನ್ನ ಮಗಳಿಗೆ ಅವ್ರ ಅಜ್ಜಿ ಮಾಡ್ತಾ ಇರೋದು ಅಷ್ಟೇ ನಮಗೆ ಗೊತ್ತಿರೋದು. ಇನ್ನು ಯಾವ ಕಡೆ ಹೇಗೆ ಮಾಡ್ತಾರೋ ಏನು ಅಥವಾ ಯಾವ ರೀತಿ ಫುಡ್ ಕೊಡಬೇಕು ಅವೆಲ್ಲ ನಂಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಇಲ್ಲಿ ಒಟ್ಟಿನಲ್ಲಿ ಏನು ನಡೀತಾ ಇದೆ, ನಾವು ಏನು ಮಾಡಿದ್ವಿ ಅಥವಾ ನಮ್ಮ ಮನೆ ಕಡೆ ನಾವು ಯಾವ ರೀತಿಯಾಗಿ ಮಾಡ್ತೀವಿ, ಈ ಒಂದು ಏನಂತ ಹೇಳ್ತಾರೆ ಸಂಪ್ರದಾಯ ಅಥವಾ ನಮ್ಮ ಕಡೆ ಒಂದು ಬಂದಿರುವಂತಹದ್ದು, ಅದನ್ನು ನಾನು ಹಾಗೆ ಶೇರ್ ಮಾಡ್ಕೊಳ್ತಾ ಇರೋದು. ಈಗ ಫೈನಲಿ ಮಕ್ಕಳನ್ನೆಲ್ಲ ಕೂರಿಸಿ ಈ ಥರ ತಿನ್ನಿಸೋ ಅಂಥದ್ದು. ಇದು ಯಾಕೆ ಏನು ಅಂತಲೂ ಕೂಡ ಹೇಳ್ತೀನಿ.
ಅವಳು ತಿನ್ನಂಗಿಲ್ವಾ?
ಬರೀ ಇಟ್ಕೊಂಡು ನೋಡೋದಷ್ಟೇ.
ಹಾಂ, ಸುಮ್ಮನೆ ಕೊಡೋದು ಅವಳ ಕೈಲಿ.
ಹ್ಞೂ, ನೀನೇ ತಿನ್ಬೇಕು, ನೀನೇ
ನೀನು ತಿನ್ಬೇಕು ಮತ್ತೆ ನೀನು
ಮಿಕ್ಕಿದ್ದೆಲ್ಲ ನೀನೇ ಮುಳ್ಬಿಡ್ಬೇಕಾಗುತ್ತೆ.
ನೀನೇ ತಿನ್ಬೇಕು. ಮುಂದೆ ನಮ್ಮ ಹುಡುಗಿ ಮದುವೆ ಆಗಿ ಹೋಗೋ ಮನೆಯಲ್ಲಿ ವಂಶ ಬೆಳೀಲಿ, ಚೆನ್ನಾಗಾಗ್ಲಿ, ಹೀಗೆ ಮನೆ ತುಂಬ ಮಕ್ಳು ಇರಲಿ ಅವಳು ಅಂತ ಹೇಳಿ ಕೊಡೋದು ಎಲ್ಲ ಮಕ್ಳಿಗೂ ನೀನು ಸೋದ್ರಮ್ಮವಾಗಿ ಆ ಥರ ಅಂದು ಕೊಡೋದು.
ಕೊಡಪ್ಪ.
ಸಾಕಿವೆ, ಇಷ್ಟೆಲ್ಲ ಖಾಲಿ ಮಾಡ್ಬೇಕಾ?
ಒಂಚೂರು ಕೂಡ ಚೆನ್ನಾಗಿ ತಿನ್ಲಿ.
ಅವ್ನು ಚಿಂಟು ಬೇಕಾದ್ರೆ ಖಾಲಿ ಮಾಡ್ತಾನೆ, ಕೊಡ್ತಾ ಇರು.
ಕೊಡಪ್ಪ, ಮಕ್ಳಿಗೆ ಎಲ್ರಿಗೂ ಕೊಡು.
ಆ ಥರ ಅಂದ್ಕೊಂಡು ನಮ್ಮಮ್ಮ ಸ್ವಲ್ಪ ಹಾಕು, ಸ್ವಲ್ಪ ಹಾಕು, ಸ್ವಲ್ಪ ಹಾಕು ನಮ್ಮಮ್ಮ ಒಂದೊಂದು ತುತ್ತು ತಿಂದ್ರು.
ಅವನು ಅವಾಗ್ಲಿಂದ ಕೇಳ್ತಾ ಇದ್ದ, ಫಸ್ಟ್ ಇಡಿ ಫಸ್ಟ್ ಇಡಿ ಅಂತಿದ್ದ.
ಮಕ್ಳು 5 ಜನನೂ ಇದ್ರಲ್ಲ.
ಕಾಡಲ್ಲಿ ಊಟ ಮಾಡ್ತೀವಿ.
ಹೌದು, ಕಾಡಲ್ಲಿ ಊಟ ಮಾಡ್ತಿರೋದು.
ಅದು ಊಟ ಆಗೈತಪ್ಪ, ಅವಳ ನಿಧಾನ ತಿಂಡಿ ತಿಂತಿರೋದೇ.
ನೀನು ನಿಧಾನಕ್ಕೆ ತಿನ್ನು, ನಂಗೆ ಹೆಸರೇ ಮರ್ತೋಯ್ತು.
ಪಾಪ ಸಣ್ಣವ್ರು
ಅವಳದು ಊಟ ಆಯ್ತು, ಮಲಗಿಸ್ತಾ
ನಿರೀಕ್ಷಾ, ನೀನು ನಿಧಾನಕ್ಕೆ ತಿನ್ನು ಮಗಳು, ಒಟ್ನಲ್ಲಿ ಒಂದು ತುತ್ತು ತಿಂದಲ್ಲ ಸಾಕು.
ನಾಚ್ಕೊಳ್ದಂಗೆ ಅವಳಲ್ಲ, ನಾಚ್ಕೊಳ್ತಾ ಇಲ್ವಲ್ಲ. ಹ್ಞೂ.
ಈ ರೀತಿ ಮಕ್ಕಳನ್ನೆಲ್ಲ ಕೂರಿಸಿ ಫಸ್ಟು ನಾವು ಊಟ ಮಾಡಿಸುವಂಥದ್ದಿರುತ್ತೆ. ಅದೇ ಕಿಚಡಿ ಅನ್ನ ಅಂತ ಹೇಳಿ ಮಾಡಿದ್ದಕ್ಕೆ ತುಪ್ಪ ಹಾಕಿ ಎಲ್ಲರಿಗೂ ತಿನ್ನಿಸಿದ ನಂತರ ಆಮೇಲೆ ಇವಾಗ ಯಾರು ಬಂಧು ಬಳಗ ಅಂತ ಇರ್ತಾರೆ ಅಥವಾ ನಮಗೆ ಒಳ್ಳೆಯದನ್ನು ಬಯಸುವಂಥವ್ರು ಯಾರು ಇರ್ತಾರೆ, ನಮಗೆ ತುಂಬ ಹತ್ತಿರದವರು ಅಥವಾ ನಮ್ಮನ್ನು ಪ್ರೀತಿಸುವಂಥ ಜನ ಅಂತ ಹೇಳ್ಬೋದು. ಈ ಥರದವ್ರನ್ನ ಕರೆಸಿ ಹುಡುಗಿಗೆ ಹರಳೆಣ್ಣೆ ಹಚ್ಚುವಂಥದ್ದು. ಹರಳೆಣ್ಣೆನ ಒಂದು 3 ಸರಿ ತಲೆಗೆ ಹಚ್ಬಿಟ್ಟು ಅಕ್ಷತೆ ಕಾಳು ಹಾಕಿ ಒಳ್ಳೆಯದಾಗಲಿ ಮಗುಗೆ ಅಂತ ಹೇಳಿ ಆಶೀರ್ವಾದ ಮಾಡುವಂಥದ್ದು. ಈ ರೀತಿಯಾಗಿ ಫಸ್ಟು ಏನಂದರೆ ಗಂಡಸ್ರ ಕೈಲಿ ಯಾರಿರ್ತಾರೆ ಅಂದರೆ ದೊಡ್ಡಪ್ಪ, ಚಿಕ್ಕಪ್ಪ ಅಥವಾ ತಾತ, ಮಾವ ಯಾರಿರ್ತಾರೆ ಅವ್ರ ಕೈಲೆಲ್ಲನೂ ಕೂಡ ಈ ರೀತಿ ಹಚ್ಚಿಸ್ಬಿಟ್ಟು ಅಕ್ಷತೆ ಕಾಳು ಹಾಕುವಂಥದ್ದು. ಇದೆಲ್ಲ ಹಾಕಿದ ನಂತರ ಅಂದರೆ ಅಪ್ಪ ಅಮ್ಮನೂ ಕೂಡ ನಾವು ಕೂಡ ಮಾಡ್ತೀವಿ. ಫಸ್ಟು ಗಂಡು ಮಕ್ಳ ಕೈಲಿ ಮಾಡಿಸ್ಬಿಟ್ವಿ, ಯಾಕಂದರೆ ಆಮೇಲೆ ಏನು ಆ ತಟ್ಟೆ ಎಲ್ಲ ಇಟ್ಟಿರ್ತೀವಿ, ಆ ತಟ್ಟೆ ಎಲ್ಲನೂ ಕೂಡ ನಮಸ್ಕಾರ ಮಾಡಿಸೋವಂಥದ್ದು ಕೂಡ ಇರುತ್ತೆ. ಅಂದರೆ ಇದೆಲ್ಲ ನಿಮಗೆ ನೋಡಿದಾಗ ಅನಿಸ್ಬೋದು ಫ್ರೆಂಡ್ಸ್, ಇವೆಲ್ಲ ಏನು ಅಂದರೆ ಮಾಡೋರಿಗೆ ಇದು ಕಾಮನ್ ಆಗೇ ಇರುತ್ತೆ, ಮಾಡದೆ ಇರದೇ ಇರ್ತಾರಲ್ವ ಅವ್ರಿಗೆಲ್ಲ ಗೊತ್ತಿಲ್ಲದೆ ಇರೋರಿಗೆ ಇವೆಲ್ಲ ಹೊಸದು ಅನಿಸ್ಬೋದು ಅಥವಾ ಇವೆಲ್ಲ ಯಾಕೆ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಬಟ್ ಕೆಲವೊಂದು ಸಂಪ್ರದಾಯಗಳು ಅಥವಾ ಕೆಲವೊಂದು ನಂಬಿಕೆ ಅನ್ನೋದು ಮೇಯ್ನ್ ಇರುತ್ತೆ. ಇವೆಲ್ಲ ಮಾಡೋದ್ರಿಂದ ಏನೋ ಒಳ್ಳೇದಾಗತ್ತೆ ಅಂತ ಅನ್ನೋದೆಲ್ಲ ಇರುತ್ತಲ್ವ, ಅದ್ರ ಒಂದು ನಂಬಿಕೆಗೆ ನಾವು ಮಾಡುವಂಥದ್ದಿರುತ್ತೆ. ಹಾಗಾಗಿ ಇವಾಗ ಇಲ್ಲಿ ನಾನು ಕೂಡ ನನ್ನ ಫ್ರೆಂಡ್ ಸರ್ಕಲ್ ಆಗ್ಬೋದು ಅಥವಾ ನಮ್ಮ ಪಕ್ಕದ ಮನೆ ಆಂಟಿ, ನಮ್ಮ ಫ್ಯಾಮಿಲಿ ಅಂತೇಳಿ ನಾವು ಯಾರನ್ನು ಅಂದ್ಕೊಂಡಿದ್ವಿ ಅವ್ರನ್ನ ಮಾತ್ರ ನಾನು ಕರೆದಿದ್ದೆ. ಇಲ್ಲಿ ಯಾರನ್ನೂ ಕೂಡ ಜಾಸ್ತಿ ಜನನ ಕರೆದಿಲ್ಲ. ಯಾಕಂದರೆ ಇದಾದ ನಂತರ ನಾವು ಮಾಮೂಲಿ ಹಾಫ್ ಸ್ಯಾರಿ ಫಂಕ್ಷನ್ ಅನ್ನೋದು ಮಾಡೇ ಮಾಡ್ತೀವಿ. ಆ ಟೈಮಲ್ಲಿ ತುಂಬ ಹತ್ತಿರದಲ್ಲಿ ಬೇಕಾದವ್ರನ್ನ ಕರೆದ್ರಾಯ್ತು ಅಂತ ಹೇಳಿ ಈಗ ಸ್ವಲ್ಪ ಜನನ ಮಾತ್ರ, ಅದೇ ಹೇಳಿದ್ವಲ್ಲ ಸುಮಾರು ಅಂದರೆ ಅಲ್ಲೊಂದು 5 ಜನ 6 ಜನ ಆ ಥರ ಲೆಕ್ಕದಲ್ಲಿ ಇದು ಮಾಡ್ತೀವಿ ಅಷ್ಟೇ. ನಾನು ಜಾಸ್ತಿ ಯಾರನ್ನು ಕೂಡ ಇನ್ವೈಟ್ ಮಾಡೋಕ್ಕೆ ಹೋಗಿರಲಿಲ್ಲ, ಅದಕ್ಕೆ ಸ್ವಲ್ಪ ಜನ ಮಾತ್ರ ಕರೆದು ನಮಗೆ ನಾವೇ ಅನ್ನೋ ಥರ ಮಾಡ್ಕೊಂಡಿದ್ದಂಥದ್ದು. ಈಗಂತೂ ಇದೆಲ್ಲನೂ ಕೂಡ ಯಾರೂ ಇಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಬಟ್ ನಮ್ಮಪ್ಪ ಅಮ್ಮ ಏನು ಅಂತಂದರೆ ಇಷ್ಟೇ ಮಾಡ್ತಿದ್ದೀವಂತೆ, ಇರೋದೆಲ್ಲ ಏನಿದೆ ಶಾಸ್ತ್ರ ಸಂಪ್ರದಾಯ ಅವನ್ನ ಮಾಡಿಬಿಡೋಣ, ಸುಮ್ಮನೆ ಯಾಕೆ ಬೇಡ, ಅಯ್ಯೋ ಈಗ ಕಾಲ ಬದಲಾಗಿದೆ, ಇವೆಲ್ಲ ಯಾರೂ ಮಾಡಲ್ಲ, ಇವೆಲ್ಲ ಯಾಕೆ ನಮಗೆ ಬೇಕು, ಬೇಡ ಏನೂ ಬೇಡ ಅಂತ ಅನ್ನೋದಲ್ಲ. ಸುಮ್ಮನೆ ಹಿರಿಕರು ಮಾಡಿರೋದಿಲ್ಲ, ಏನಾದರೂ ಒಂದು ಇದ್ದೇ ಇರುತ್ತೆ. ಹಾಗಾಗಿ ಮಾಡೋಣ ಅಂತ ಹೇಳಿ ಅಮ್ಮ ಅಪ್ಪ ಎಲ್ಲ ಅಂದಿದ್ದಕ್ಕೆ ನಾನು ಒಪ್ಕೊಂಡೆ. ನಿಜವಾಗ್ಲೂ ನನಗೂ ಕೂಡ ಇದೆಲ್ಲ ಮಾಡೋಕ್ಕಷ್ಟು ಬೇಡ ಅಂತ ಅನಿಸಿತು. ಬಟ್ ಅಮ್ಮ ಎಲ್ಲ ಹೇಳಿದ ಮೇಲೆ ಕೆಲವೊಂದು ಏನೇನೋ ಹೇಳಿದರು, ಅದೆಲ್ಲ ಹೇಳಿದ ಮೇಲೆ ಓಕೆ ಆಯಿತು ಮಾಡೋಣ ಅಂಥೇಳಿ ನಾನು ಕೂಡ ಒಪ್ಕೊಂಡೆ. ಇವಾಗ ಇಲ್ಲೊಂದು 5 ತಟ್ಟೆ ಏನು ಇಟ್ಟಿರ್ತೀವಿ ಅದನ್ನು ಕೂಡ ಈ ಥರ ಹುಡುಗಿಗೆ ಕೊಟ್ಟು ಪ್ರತಿಯೊಂದನ್ನು ನಮಸ್ಕಾರ ಮಾಡಿಸುವಂಥದ್ದು. ಈ ಟೈಮಲ್ಲಿ ಸೀರೆನೇ ಉಡ್ಸೋದು, ಅಂದರೆ ವೈಟ್ ಸ್ಯಾರಿ ಗೋಲ್ಡ್ ಬಾರ್ಡರ್ ಆ ಥರದ್ದೆಲ್ಲಾದರೂ ಸೀರೆ ಉಡ್ಸ್ಬೇಕು, ಇಲ್ಲಾಂದರೆ ಗ್ರೀನ್ ಕಲರ್ದೇ ಸೀರೆ ಉಡ್ಸೋದಿರುತ್ತೆ. ಅಮ್ಮ ಏನು ಅಂತಂದರೆ ನನಗೆ ವೈಟ್ ಸ್ಯಾರೀಸೇ ಉಡ್ಸಿದ್ದು, ಆ ಟೈಮಲ್ಲಿ ಸ್ವಲ್ಪ ದೃಷ್ಟಿ ಆದಂಗೆ ಆಗಿತ್ತು ಅಂತ ಹೇಳಿ ಅಮ್ಮ ವೈಟ್ ಥರದ್ದು ಬೇಡ, ಇದೇ ಸಾಕು, ಗ್ರೀನ್ ಇದೆ ಅಲ್ಲ ಅಂತ ಹೇಳಿ ಅಮ್ಮನ ಸೀರೆ ಇದು. ಇದನ್ನು ಏನಂದರೆ ಈಗ ನೆಕ್ಸ್ಟು ನಾವು ಬೇರೆಯವ್ರಿಗೆ ಅಗಸರಿಗೆ ಕೊಡುವಂಥದ್ದು, ಇದನ್ನು ಮತ್ತೆ ನಾವು ಯೂಸ್ ಮಾಡೋದಿಲ್ಲ. ಇದ್ರ ಜೊತೆಗೆ ಅವರಿಗೆ ಹೊಸ ಸೀರೆ ತೊಗೊಳ್ಳೋಷ್ಟು ದುಡ್ಡನ್ನು ಇಟ್ಬಿಟ್ಟು ಕೊಟ್ಬಿಡ್ತೀವಿ. ಹಾಗಾಗಿ ಇಲ್ಲಿ ಚೈತುಗೆ ನಾವು ಹೊಸ ಸೀರೆನ ಇಟ್ಟಿಲ್ಲ, ಯಾಕಂದರೆ ಈ ಟೈಮಲ್ಲಿ ಹೊಸ ಸೀರೆ ಇಟ್ಟರೆ ಏನಾದರೂ ಒಂದು ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಹೊಸ ಸೀರೆನ ಹಾಕಿಲ್ಲ. ಇದಿಷ್ಟು ಆದಮೇಲೆ ಲಾಸ್ಟಲ್ಲಿ ಇವಾಗ ಅಮ್ಮ ಚೈತುಗೆ ಮಡ್ಲು ತುಂಬುವಂಥದ್ದು, ಅಂದರೆ ಕಡಲೆ, ಕೊಬ್ಬರಿ ಮತ್ತು ತಂಬಿಟ್ಟು ಎಲ್ಲ ಇದೇ ಥರ. ಈ ಟೈಮಲ್ಲಿ ಏನು ಅಂದರೆ ಇಂಥ ಟೈಮಲ್ಲಿ ಅಕ್ಕಿನ ಹಾಕೋ ಹಾಗಿಲ್ಲ, ಮಡ್ಲು ತುಂಬೋದಕ್ಕೆ ಯಾವುದೇ ಕಾರಣಕ್ಕೂ ಅಕ್ಕಿನ ಬಳಸೋ ಹಾಗಿಲ್ಲ. ಬರೀ ಕಡಲೆ ಅಥವಾ ಕೊಬ್ಬರಿ ಇಂಥದ್ದನ್ನೇ ಬಳಸಬೇಕು. ಅಮ್ಮ ಇಲ್ಲಿ ಅದನ್ನು ಮಾಡ್ತಾಯಿದ್ದಾರೆ. ನನಗೆ ಜಸ್ಟ್ ವೀಡಿಯೋ ಮಾಡೋವಂಥದ್ದು, ತುಂಬ ಎಕ್ಸ್ಪ್ಲೈನ್ ಮಾಡೋಷ್ಟು ಕೂಡ ಅದ್ರ ಬಗ್ಗೆ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಇದಿಷ್ಟೇ ನನಗೆ ಗೊತ್ತಿರೋವಂಥದ್ದು, ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫೈನಲಿ ಇವಾಗ ಮಡ್ಲು ತುಂಬಿಸಿ ಈಗ ಒಂದು ಸ್ವಲ್ಪ ಹೊತ್ತು ಕೂರಿಸಿ ಆನಂತರ ಆರತಿನೂ ಕೂಡ ತೆಗಿತಾರೆ.
ಏನಪ್ಪ, ಏನಾಗಲ್ಲ, ಆಯ್ತು. ಎತ್ಬಿಟ್ಟು ರದ್ದಿಲ್ ಮಾಡಿದ್ರೆ ಮುಗೀತು. ಊಟ ಕೊಡ್ತೀವಿ, ತಿಂದ್ಬಿಟ್ಟು ಇಲ್ಲಿ ಸೆಟ್ ಹಾಸ್ಕೊಡ್ತೀನಿ. ತಲೆ ಇತ್ತಾಗ ಹಾಕೋ ಸೋನಿನ ಕಡೆಗೆ. ಹಾಂ, ಖಾಲಿ.
ನಿರೀಕ್ಷಾ ಈ ಕಡೆ ಮಗಳು ಇಲ್ಲ, ಈ ಕಡೆ
ಹಾಂ, ನಾವು ಇಲ್ಲೇ ಇರ್ತೀವಿ.
ಎಲ್ಲಿಗೆ? ಕೆನ್ನೆಗೆ.
ಹೆಣ್ಣು.
ಆಂಟಿ ಸೈಡ್,
ಆಂಟಿ ಸೈಡ್ ಹಿಂಗೆ. ನಮ್ಮ ನಿರೀಕ್ಷೆಗೆ ಕೊಡಿ ಫಸ್ಟು.
ಅವಳು ಇಟ್ಕೊಂಡ್ಲು ಕಣವ ಅವಳೆ ಈಗ.
ಹಾಂ, ಮೇಯ್ನ್ ಅದೇ ನಮ್ಮ ನಿರೀಕ್ಷಣೆ. ಸುಜ್ಜಿಗೆ ಒಂಚೂರು ಕುಂಕುಮ.
ಎಲ್ಲಿ
ಅವಳಿಗೆ ಕಾಣಿಸ್ತಾ ಇಲ್ಲ. ದೊಡ್ಡದಾಗ ಕೊಡ್ಲ ನಿರೀಕ್ಷೆ ನಿಂಗೆ? ವಾ, ಯಾಕೆ ಮಗಳು?
ತೆಗ್ದ?
ಇಲ್ಲ, ಅವಳು ಕಾಣಿಸಿಲ್ಲ.
ನಾನ್ ಚೆನ್ನಾಗಿ ಅನ್ಕೊಂಡೆ.
ಹಾಂ, ಅಲ್ಲಿ ಅಕ್ಕ ಕೊಡ್ತಾರ.
ಕೊಡು ಕೊಡು, ತಗೊಳ್ಳೋಣ ನಾವು, ಕೊಡಪ್ಪ ಅಲ್ಲಿ.
ಒಂದು ವಾರ
ಇಲ್ಲಿ ಒಂದೇ ಇರುತ್ತೆ ಮನೆಯಲ್ಲಿ.
ಯಾವ
ಅದಕ್ಕೊಂದು 3 ದಿನ ಇಲ್ಲೇ ಇರ್ತಾಳೆ.
ಹೋಗುವಂಗ
ಕೊಡಪ್ಪ.
ಬಂದಪ್ಪನ.
ಇವಾಗ ಊರಲ್ಲಿ ಬಿಡ್ತಿರ್ಲಿಲ್ಲ, ಊರಲ್ಲೇ ಕರ್ಕೊಂಡ್ ಬರ್ತಿರ್ಲಿಲ್ಲ. ಸ್ಕೂಲ್ ಅಡ್ಮಿಷನ್.
ಮಕ್ಳಿಗೆ ಬೇರೆ ಸ್ವೀಟು ಒಂದೊಂಚೂರು ತಿನ್ಬಿಟ್ಟು ಕೊಡ್ರಿ.
ಆಮ
ಅದೇ ನಾನು ನೋಡ್ದಂಗೆ
ನನ್ನ ಮಗಳಿಗೆ ತಂಬಿಟ್ಟು ತಿನ್ಸಂಗಿಲ್ಲೇನೋ.
ಅಲ್ಲಿ ಮಡ್ಲು ಕಟ್ಟಿರೋದು ಯಾರು ತಿಂತಾರೆ?
ಅಯ್ಯೋ, ಫ್ಯಾನ್ ಹಾಕ.
ಎಲ್ಲ ನಾವೇ ತಿನ್ಬೇಕಾ?
ಹ್ಞೂ, ಮಡಗಿಲ್ವ ಮಡ್ಲಲ್ಲಿ?
ಹೌದು.
ಅದು ಯಾರಿಗೂ ಕೊಡ್ಬಾರ್ದು, ನೀನು ಒಬ್ಳೆ ತಿನ್ಬೇಕದೆಲ್ಲ.
ಒಂದೇ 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 ಅವರಲ್ಲಿ
ಬೇಡ, ಹೋಲಿ ಕೊಟ್ಬಿಡಿ ಹೋಲಿ.
ಅದಕ್ಕೆ ಒಂದ್ ಎಳ್ಳು, ಒಂದ್ ಅಕ್ಕಿ, ಒಂದ್ ಕೊಬ್ಬರಿ ಹಾಕ್ತೀನಿ.
ಅವ್ರೊಬ್ಳೆ ತಿನ್ಬೇಕದೆಲ್ಲ. ಒಂದ್ ಬಾಕ್ಸ್ ಎಲ್ಲ ಕೊಟ್ಬಿಡಿ, ತಿಂತಾ ಇರ್ಲಿ ಅದು.
ಹೌದು, ಕೊಬ್ಬರಿ ಪೀಸ್ ಮಾಡಿ ತುಪ್ಪದೊಳಗೆ ನೆನೆಸ್ಬಿಡ್ತೀನಿ.
ಹಾಂ,
ಎಳ್ಳುಂಡೆ ಮಾಮೂಲಿ ಉಂಡೆ ಸಣ್ಣ ಮಾಡ್ಬಿಟ್ಟು ಬಾಕ್ಸ್ಗೆ ಹಾಕ್ಬಿಡ್ತೀನಿ. ಅಕ್ಕಿದು ಮಾಮೂಲಿ ತಿನ್ಕೋತಾರೆ.
ಅಲ್ಲಲ್ಲ, ಊರುಗಳಿಗೆ ಹೋಗೋಕ್ಕಿಂತ ಮುಂಚೆ ಕಸೆಪುರದಿಂದ ಹೋಯ್ತವಲ್ಲ, ಹೋಯ್ತಿದ್ದಂಗೆ ಫುಲ್ ಸ್ಟ್ರೈಟ್ ಹೋಯ್ತು.
Add 1 1, what you will get? Or put 1 1. Put 1 1, what you will get?
ಎಣ್ಣೆ ಜಾಸ್ತಿ ಇಲ್ಲಿಂದ ಕಿತ್ಕೊಂಡು ಕಿತ್ಕೊಂಡು
ಎಡಗಡೆ ಎಲ್ಲ ಅಡಿಕೆ ತೋಟ, ಬಲಗಡೆ ಟರ್ನ್ ಆಗುತ್ತಲ್ಲ ರೋಡು,
ಎಣ್ಣೆನಾ?
ಅಲ್ಲಿ ಕೊಡಿ ಸುಬ್ಬಂಗೆಲ್ಲ ಹಂಗೆ.
ಮಾತಾಡಲ್ವೇನೋ
ಇಲ್ಲ ಕಣೋ.
ಸುಜ್ಜು ಸ್ವೀಟ್ ರೇ, ಸ್ವೀಟ್
ಒಳಗಡೆ
1 1.
ಸ್ವೀಟ್. ಅವ್ನು ಅಷ್ಟೇ ತಿನ್ನೋದು ಬಿಡಿ, ಅದೇ ತಿನ್ಲಿ ಸಾಕು ಅವ್ನು. ಕೊಡಿ ಒಂಚೂರು
ಅದೇ ಎಷ್ಟೋ ವರ್ಷಕ್ಕೊಂದ್ಸಲ ಮಾಡ್ತಾರಲ್ಲಿ, ವರ್ಷ ವರ್ಷ ಮಾಡೋದಲ್ಲ ಅದು.
ಸ್ವೀಟ್ ರೇ ಸುಜ್ಜು, ಚಾಕಿ ಸ್ವೀಟ್.
ಅವರು ಊರ್ ಜಾತ್ರೆ ಅಂತ ಮಾಡ್ತಾರಲ್ಲ, ಆ ಥರ ಎಷ್ಟೋ ವರ್ಷಕ್ಕೊಂದ್ಸಲ ಎಲ್ಲರಿಗೂ ಕೊಡವ.
ಆಯ್ತು, ಈಗೆಲ್ಲ ಆರತಿ ಎತ್ತದಾ? ಕರ್ಪೂರ ಏನು ಹಾಕ್ಬೇಕಿಲ್ಲ, ಹಾಕ್ಬೇಕಾ?
ತೆಗಿ.
ಅಲ್ಲ, ಏನ್ ಬೇಕಪ್ಪ ನಿನಗೆ?
ಇದೇ ಹೋಗೋ ತಿನ್ನೋ, ಎಷ್ಟು ಬೇಕು ತಂಬಿಟ್ಟು.
ತಾಳು ತಾಳ್ರಿ, 5 ಜನ ಆಯ್ತು. ಇಟ್ಕೊಳ್ರವ, ಇಟ್ಕೊಳ್ಳಿ, 5 ಜನ ಆಯ್ತು.
ಆಂಟಿ ಹಾಡಾಡಿ ಆಂಟಿ.
ಬನ್ರಪ್ಪ, ಮಧ್ಯಕ್ಕೆ ಬನ್ರವ ಇಲ್ಲಿಗೆ, ಮಧ್ಯಕ್ಕೆ ಬನ್ರವ.
ಸಾಂಗ್ ಆಡಿ.
ಹ್ಞೂ, ಸಾಂಗ್ ಆಡ್ಬೇಕು ಗೊತ್ತು.
ಇಟ್ಕೊಳ್ಳಿ ಕೈ.
ಇರ್ರಿ ಇರ್ರಿ, ಇಟ್ಕೊಪ್ಪ.
ಸಾಂಗ್ ಆಡಿ ಯಾರನ್ನ. ಸಾಂಗ್ ಆಡಿ.
ಸೋ ಹೆಣ್ಣೆ ಸೊಬಾನ
ಯಾರು ಇಲ್ಲ ಪಾಪ, ನಮ್ಮ ಅಜ್ಜಿದಿರೋದು ಬಂದು
ಓ, ಇದೆಲ್ಲ ಹಳೆ ಕಾಲದಾಯ್ತು.
ಹೆಣ್ಣೆ. ಅದೇ ಆಡೋದು ನನಗೆ ಬರೋದು.
ಜೋರಾಗಿ ಹಾಡು.
ಆರತಿ ಎತ್ತೀರೇ, ಆರತಿ ಎತ್ತೀರೇ,
ನೋಡ್ದೆ.
ನೋಡು ನನ್ನ ಮಗ ಹೇಳ್ತಾನೆ.
ಆರತಿ ಎತ್ತೀರೇ, ಆರತಿ ಎತ್ತೀರೇ.
ಬರೀ ಅಷ್ಟೇ ಅಲ್ಲ, ಆರತಿ ಎತ್ತೀರಿ ಮದುಮಗಳೇ ಅಂತ ಹಾಡ್ಬೇಕು.
ಹೇಳಿ, ನೀವೇ ಹೇಳಿ, ನಿಮ್ಗೆ ಗೊತ್ತು ತಾನೆ?
ಇನ್ನು ಮದುಮಗಳಾಗಿಲ್ಲ ಕಣ, ಸುಮ್ಮನೆ.
ಆರತಿ ಎತ್ತೀರೇ ಮದುಮಕ್ಕಳೇ.
ನೋಡಿ ಆಯ್ತಾ? ಹಣೆಗೆ ಇಕ್ಕದ, ಕಾಲ್ಗೆಲ್ಲ ಇಕ್ಕದ, ಕೆಳಗಡೆ ಊದ್ಬಿಡು ಹೋಗವ, ಲಿಫ್ಟಲ್ಲಿ ಹೋಗ್ಬಿಟ್ಟು.
ಈ ಈ.
ಇನ್ನೇನು ನನ್ನ ಕೆಲಸ ಮುಗೀತಲ್ಲಕ್ಕ ಹೋಗ್ಲಕ್ಕ.
ಹ್ಞೂ ಮಗ, ಅಷ್ಟೇ ಅಲ್ವಮ್ಮ ಸುಬ್ಬಂದು? ಏನಿಲ್ಲ.
ಇನ್ನೇನಿಲ್ಲ.